Welcome back to my channel Lekha Priya's Multi purpose channel. So ಅಪ್ಪಟ ಹೌಸ್ ವೈಫ್ ಥರನೇ ಕಾಣ್ತಾ ಇದ್ದೀನಲ್ವ, ಅಷ್ಟೇ. ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಆಶು ಇಲ್ಲೇ ಆಚೆ ಹೊರಗಡೆ ತರಕ್ಕೆ ಹೋಗಿದ್ದಾನೆ. ಇವತ್ತು ನಮ್ಮ ಮನೆಯಲ್ಲಿ ಬಿಸಿಬೇಳೆಬಾತ್ ಬಿಸಿಬೇಳೆಬಾತ್ ಹೆಲ್ದಿ ಆಗಿರುವಂತಹ ಬಿಸಿಬೇಳೆಬಾತ್. ಹೆಲ್ದಿ ಅಂದರೆ ಯಾವ ರೀತಿ ಅಂದರೆ, my mom has prepared ನವಣೆ bisibelebath. Very very healthy and very very tasty. ಏನು ಡಿಫ್ರೆನ್ಸ್ ಅನಿಸಲ್ಲ. ಸೊ ಅದಕ್ಕೋಸ್ಕರ ಅದನ್ನ ಇವತ್ತು ಟೇಸ್ಟ್ ಮಾಡಬೇಕು. ತುಂಬ ಸಖತ್ತಾಗಿರುವಂಥ ಟೇಸ್ಟ್ ಕೊಡುತ್ತೆ. ಇವತ್ತು ಯಾವುದೇ ರೀತಿಯ ಒಂದು ಪ್ಲ್ಯಾನಿಂಗ್ಸ್ ಇಲ್ಲ, ನೋಡಬೇಕು ಯಾವ ರೀತಿ ಹೋಗುತ್ತೆ ಇವತ್ತಿನ ಡೇ ಅಂತ. ಅವ್ರು ನನ್ನ ಹಸ್ಬೆಂಡ್ ಇಲ್ಲ, ಅವರೇನೋ ಕಾರವಾರಕ್ಕೆ ಹೋಗಿದ್ದಾರೆ ಫಾರ್ his work. ಹೀಗೆ ಅವ್ರದ್ದು ಸ್ವಲ್ಪ ಸುತ್ತಾಡುವಂತಹ ಕೆಲಸ. ಮೊನ್ನೆ ಏನಾಯಿತು ಅಂದರೆ, ಸ್ವಲ್ಪ ನಾನು ಸ್ವಲ್ಪ ಡಿಪ್ರೆಸ್ ಆಗಿಬಿಟ್ಟಿತ್ತು. ನೀವು ಮನೇಲೇ ಇರಲ್ವಲ್ಲ ಅಂತ ಸಖತ್ತಾಗಿ ಸಖತ್ ಡಿಪ್ರೆಸ್ ಆಗಿಬಿಟ್ಟಿದೆ. ಸೊ ಚಿಕ್ಕದಾಗಿ accident ಆಗ್ಬಿಡ್ತು ನನಗೆ. accident ಆಗಿ ಸ್ವಲ್ಪ ಸ್ವೆಲ್ಲಿಂಗ್ ಆಗಿದೆ, ನೀವು ನೋಡ್ತಾ ಇರ್ಬೇಕು ನನ್ನ ಫೇಸ್ ಸ್ವೆಲ್ಲಿಂಗ್ ಆಗಿದೆ. accident ಆಗ್ಬಿಡ್ತು. ಸೊ ನಾನು ನೋಡಿ, ನಾನು ಸರಿಯಾಗಿ ನಾನು ರೆಡಿನೂ ಆಗಿಲ್ಲ, ಸಖತ್ ಫುಲ್ ಬೆಡ್ ರಿಡನ್ ಆಗ್ಬಿಟ್ಟಿದೆ. accident ಆಗಿ ಇಲ್ಲೆಲ್ಲ ಸ್ಕ್ರ್ಯಾಚಸ್ ಆಗ್ಬಿಟ್ಟಿದೆ, ಇಲ್ಲಿ ಇಲ್ಲಿ ಆಮೇಲೆ ನೀ ಮೇಲೆಲ್ಲ ಸಖತ್ತು ಇಂಜುರೀಸ್ ಆಗಿದೆ. ಆ್ಯಂಡ್ ಸ್ವಲ್ಪ ಇಂಟೀರಿಯರ್ ಎಲ್ಲ ಇಂಜುರೀಸ್ ಆಗಿದೆ. ಬ್ರೆಸ್ಟ್ ಪಾರ್ಟ್ ಕೂಡ ಸಖತ್ತಾಗಿ ಇಂಜುರೀಸ್ ಆಗಿ ತುಂಬಾ ಸಖತ್ ಸಖತ್ತು. ಈಗಲೂ ಕೂಡ ರಿಬ್ಸ್ ಎಲ್ಲ ಪೇಯ್ನ್ ಇದೆ. ಹಾಂ, ಅಂಗಡಿಗೆ ಹೋಗಿ ನಾನು ಬರ್ತಾನೆ ಬಂದ. Did you bring? That is for twenty rupees. Oh my god, only that much. By mistake ಅದು accident ಆಯಿತು. ಟೂ ವೀಲರಲ್ಲಿ accident ಆಗಿತ್ತು, ಗಾಡಿ ಸ್ಕಿಡ್ ಆಗಿಬಿಡ್ತು. ಅದು ಏನೂ ವೆಹಿಕಲ್ಸ್ ಇಲ್ಲ, ನಾನು ಸ್ವಲ್ಪ ನನ್ನದೇ ಮಿಸ್ಟೇಕ್ ಆಯಿತು. ಮೈಂಡ್ ಸರಿ ಇಲ್ಲದಾಗ ಆ ರೀತಿ ಆಗುತ್ತೆ. ತಕ್ಷಣ ಅವರು ಆವಾಗಿಂದ ಪಾಸ್ ಆದರು. ನಾನು ಈ ರೀತಿ ಈ ಕಡೆ ನನ್ನ ಟೂ ವೀಲರ್ ನಾನು ಪಾಸ್ ಆದೆ. ಅವ್ರು ನೋಡಿದ್ರು ಮಿರರಲ್ಲಿ ನಾನು ಸ್ಕಿಡ್ ಆಗಿದ್ದು. ತಕ್ಷಣ ಗಾಡಿ ನಿಲ್ಲಿಸಿ ತಕ್ಷಣ ಓಡಿ ಬಂದು ನನ್ನನ್ನು ಎತ್ತಿ ಮತ್ತು ಅವ್ರ ಕಾರ್ ಆ ಕಡೆ ಪಾರ್ಕ್ ಮಾಡಿ ನನ್ನ ನನ್ನ ಟೂ ವೀಲರ್ ಎತ್ತಿ ಮತ್ತು ತಕ್ಷಣ ನನ್ನನ್ನು ಹಾಸ್ಪಿಟಲ್ಗೆ ಹಾಸ್ಪಿಟಲೈಸ್ ಮಾಡಿದರು. ಎಮರ್ಜೆನ್ಸಿ ವಾರ್ಡಿಗೆ ಕರ್ಕೊಂಡೋಗಿ ಫಸ್ಟ್ ಏಡ್ ಎಲ್ಲ ಮಾಡಿಸಿದ್ರು.
ಈ ರೀತಿ ಆಯಿತು. ರಿಬ್ಸ್ ಎಲ್ಲ ಪೇಯ್ನ್ ಬಂದುಬಿಟ್ಟಿದೆ. ರಿಬ್ಸು, ಬ್ರೆಸ್ಟು ಸಖತ್ತು ಪೇಯ್ನ್ ಬಂದ್ಬಿಟ್ಟಿದೆ. ಬ್ರೆಸ್ಟು ಏನು ತುಂಬ ಹೇಳೋಕ್ಕಾಗದೇ ಇರೋಷ್ಟು ಇಂಜುರಿ ಆಗಿಬಿಟ್ಟಿದೆ. ಒಳಭಾಗ ಇಂಟೀರಿಯರು ತುಂಬಾ ಇಂಜುರಿ ಆಗಿಬಿಟ್ಟಿದೆ. ಮುಖ ನೋಡಿ ಯಾವ ರೀತಿ ಸ್ವೆಲ್ಲಿಂಗ್ ಆಗಿದೆ ಅಂತ. ಬಟ್ ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡ್. ಬಟ್ ಇಷ್ಟೆಲ್ಲ ಇದ್ರೂ but he has to go for his work. Phone ಮಾಡ್ತಾನೇ ಇದ್ದಾರೆ, ಹತ್ತಾರು ಸಲ ಫೋನ್ ಮಾಡ್ತಾ ಇದ್ದಾರೆ, ಹೇಗಿದೆಯಾ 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 ಅಂತ. ನನ್ನ ಫ್ಯಾಮಿಲಿ ಮೆಂಬರ್ಸ್ ಕೂಡ ಫೋನ್ ಮಾಡ್ತಾ ಇದ್ದಾರೆ. ತುಂಬ ಪ್ಯಾನಿಕ್ ಆಗಿಬಿಟ್ಟಿದ್ರು ಎಲ್ಲ. So as I was telling, breast ಮೇಲೆ ಸ್ವಲ್ಪ ಇಂಜುರಿ ಆಗಿರೋದ್ರಿಂದ ಬ್ರೆಸ್ಟ್ ಪಾರ್ಟಲ್ಲಿ ಪೇಯ್ನ್ ಕಡಿಮೆ ಆಗಿದ್ರೆ ಬನ್ನಿ, ಇ ಸಿ ಜಿ ಮತ್ತು ಎಲ್ಲ ಚೆಕ್ ಮಾಡೋಣ ಅಂತ ಡಾಕ್ಟರ್ ಹೇಳಿದ್ದಾರೆ. ನೋಡೋಣ. Just if the pain persist, ಏನಾಗಿದೆ ಅಂದರೆ ಬ್ರೆಸ್ಟಿಂದ ಈ ರೀತಿ ಮಿಡ್ಲ್ ರಿಬ್ ಇರುತ್ತಲ್ಲ, ಅಲ್ಲಿವರೆಗೆ ಸ್ವಲ್ಪ ಪೇಯ್ನ್ ಇದೆ, ಬೋನ್ಸ್ ಎಲ್ಲ. ಒಂದು ವೇಳೆ ಜಾಸ್ತಿ ಇದ್ದರೆ ಹೋಗಿ ಚೆಕಪ್ ಮಾಡಿಸ್ಬೇಕು. ನೋಡೋಣ. ಹೋಪ್ ಫಾರ್ ಗುಡ್, ಅಂಥದ್ದೇನೂ ಆಗೋದು ಬೇಡ. ಬಟ್ ನಾನೇನೋ ಪರವಾಗಿಲ್ಲ, ಮೆಂಟಲಿ ಸ್ಟ್ರಾಂಗ್ ಇದ್ದೀನಿ, ಅಂಥದ್ದೇನೂ ಆಗಿಲ್ಲ ಅಂತ ಅನ್ಕೋತೀನಿ. ಬಟ್ ಬಿದ್ದಿದ್ದಕ್ಕೆ ಸ್ವಲ್ಪ ಒಳಭಾಗ ತುಂಬ ಪೇಯ್ನ್ ಇದೆ. ಇಲ್ಲೆಲ್ಲ ಪೇಯ್ನ್ ಇದೆ, ಇಲ್ಲೆಲ್ಲ ಪೇಯ್ನ್ ಇದೆ, ತೊಡೆ ಎಲ್ಲ ಪೇಯ್ನ್ ಇದೆ, ಕೈ ಕಾಲೆಲ್ಲ ಪೇಯ್ನ್ ಇದೆ, ತುಂಬಾ ಪೇಯ್ನ್ ಅನಿಸ್ತಾ ಇದೆ. ಮುಖ ಕೂಡ ಸ್ವೆಲ್ಲಿಂಗ್ ಆಗಿದೆ ನೋಡಿ. ಏನು ಮಾಡೋಕ್ಕಾಗಲ್ಲ. ಕೆಲವು ಸರಿ ಎಷ್ಟೇ ಹುಷಾರಾಗಿದ್ರು ಮನೆ ಮುಂದೆನೇ ಆಗಿದ್ದು, ಎಲ್ಲೂ ಬೇರೆ ದೂರ ಅಲ್ಲ, ಮನೆ ಮುಂದೆನೇ ಸ್ವಲ್ಪ ಆ ಕಡೆ ಮುಂದೆ ಆಗಿದ್ದು. ಸದ್ಯ ಅವ್ರು ಅಲ್ಲೇ ಇದ್ದರು, ಅವ್ರು ಜಸ್ಟ್ ಪಾಸ್ ಆದರು, ನನ್ನ ನೋಡ್ತಾನೇ ಇದ್ರು ಅನಿಸುತ್ತೆ ಮಿರರಲ್ಲಿ. ತಕ್ಷಣ ಸ್ಟಾಪ್ ಮಾಡಿ ತಕ್ಷಣ ಓಡಿ ಬಂದುಬಿಟ್ರು ಅವರು. ಇಲ್ಲದೆ ಇದ್ದಿದ್ರೆ ಕಷ್ಟ ಇತ್ತು, ಯಾಕಂದರೆ ರೋಡಲ್ಲಿ ಯಾರೊಬ್ಬರೂ ಇರಲಿಲ್ಲ ಆ ಟೈಮಲ್ಲಿ. ಏನಾದರೂ ಆಗೋದಿದ್ರೆ ಆಗ್ಬಿಡುತ್ತೆ, ಬಟ್ ತಕ್ಷಣಕ್ಕೆ ಸಹಾಯಕ್ಕೆ ನಮ್ಮವರೇ ಬರ್ತಾರೆ ಅಂತ ಅನ್ನೋಕ್ಕೆ ಸಾಕ್ಷಿ ಇದೆ. ಅದರಲ್ಲೂ ಹಸ್ಬೆಂಡ್ ಬಂದುಬಿಟ್ರು. ನನ್ನ ಮಗ ಅಂತೂ ಸಖತ್ತು ಸಖತ್ ಪ್ಯಾನಿಕ್ ಆಗ್ಬಿಟ್ಟ, ಏನಾಯಿತು ಮಮ್ಮಿ ಅಂತ. ಹಾಗೆ ಹುಚ್ಚುಚ್ಚು ಹುಚ್ಚು. ಓಕೆ ಫ್ರೆಂಡ್ಸ್, ಇದೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿತ್ತು. ಶೇರ್ ಮಾಡ್ಕೊಳ್ಳೋದಿದ್ರೆ ಏನೋ ಒಂದು ರೀತಿ something is missing in my life ಅಂತ ಅನ್ಸ್ಬಿಡುತ್ತೆ. ಶೇರ್ ಮಾಡ್ಕೊಂಡು ನಂಗೊಂದು ರೀತಿ ರಿಲೀಫ್ ಆಗುತ್ತೆ, ಶೇರ್ ಮಾಡಿಕೊಂಡೆ ಅನ್ನೋ ಸಮಾಧಾನ ಕೂಡ ಸಿಗುತ್ತೆ. ಸೊ ಶೇರ್ ಮಾಡಿಕೊಂಡೆ. ಸೊ ಈಗ ಬಿಸಿಬೇಳೆಬಾತ್ ತಿನ್ನುವಂಥ ಟೈಮ್. ಬನ್ನಿ ಬಿಸಿಬೇಳೆಬಾತ್ ತಿನ್ನೋಣ. ಕಣ್ಣೆಲ್ಲ ಸ್ವೆಲ್ಲಿಂಗ್ ಆಗ್ಬಿಟ್ಟಿದೆ ನೋಡಿ. ಮತ್ತು ನಿದ್ದೆ ಸರಿ ಮಾಡೇ ಇಲ್ಲ, ಆ ಪೇಯ್ನಿಗೆ ನಿದ್ದೆನೇ ಬರಲ್ಲ ಸರಿಗೆ. ಏನು ಪೇಯ್ನ್ ಕಿಲ್ಲರ್ ನುಂಗಿದ್ದು ಸಖತ್ತು ಪೇಯ್ನ್, ಇಲ್ಲೆಲ್ಲ ಪೇಯ್ನು, ಇಲ್ಲೆಲ್ಲ ಪೇಯ್ನು.
ಹೇಗೆ ಹೇಳಿ, ಫುಲ್ಲು ಸ್ಕ್ರ್ಯಾಚ್ ಆಗಿಬಿಟ್ಟಿದೆ. ಅಪ್ಪರ್ ಪಾರ್ಟ್ ಎಲ್ಲ, ಒಂದು ಸೈಡ್ ಅಪ್ಪರ್ ಪಾರ್ಟ್ ಎಲ್ಲ ಸಖತ್ತು ಸ್ಕ್ರ್ಯಾಚ್ ಆಗಿಬಿಟ್ಟಿದೆ. ಅಪ್ಪ, ಏನೋ ದೊಡ್ಡದಾಗಬೇಕಾಗಿತ್ತು. ಅಕಸ್ಮಾತ್ ಮುಖನೇ ಈ ರೀತಿ ಇದ್ದಿದ್ರೆ, ಫುಲ್ ಈ ರೀತಿ ಬಿದ್ದುಬಿಟ್ಟಿದ್ದೀನಿ. ಗಾಡಿ ಒಂದು ಕಡೆ, ನಾನೊಂದು ಕಡೆ, ಮುಖ ಬಿದ್ದುಬಿಟ್ಟಿದ್ದಿದ್ರೆ ಮುಖ ಫುಲ್ಲು ಸ್ಕ್ರ್ಯಾಚ್ ಆಗ್ಬಿಡೋದು. ಏನ ಅದೇನಾಗ್ತಿತ್ತು, ಅಷ್ಟು ಜೋರಾಗಿ ಬಿದ್ದಿದ್ದೀನಿ ಫ್ರೆಂಡ್ಸ್, ಸಖತ್ತು ಜೋರಾಗಿ ಬಿದ್ದುಬಿಟ್ಟಿದ್ದೀನಿ. ಎಲ್ಲ ಒಳಭಾಗ ಪೆಟ್ಟಾಗಿದೆ. ಸದ್ಯ ಆಚೆ ಕಡೆ ಏನು ಕಾಣ್ತಾ ಇಲ್ಲ. ಇಷ್ಟು ಬಿಟ್ಟರೆ ಇಷ್ಟು ನಿಮಿಷ ಇಷ್ಟೆಲ್ಲ ಬಿಟ್ಟರೆ ಕಾಲ ಮೇಲಾಗಿದೆ. ಅಷ್ಟು ಬಿಟ್ಟರೆ ಮತ್ತು ಬೆಡ್ ಸ್ಪ್ರೆಡ್ ಆಗಿದೆ. ಬಟ್ ಒಳಭಾಗ ಸಖತ್ತು ಅಂದರೆ ಸಖತ್ತು ಪೇನ್ ಆಗಿಬಿಟ್ಟಿದೆ. ಟೈಮ್ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಸೊ ಬನ್ನಿ, ನಾನೀಗ ಬಿಸಿಬೇಳೆ ಬಾತ್ ತಿಂತೀನಿ, ನಿಮಗೂ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅದು ಅಂತ. ಬನ್ನಿ. ನವಣೆ ಅಕ್ಕಿಯ bisibele bath is ready to taste. ನಾನು ಆವಾಗಲೇ ಟೇಸ್ಟ್ ಮಾಡ್ತಾ ಇದ್ದೀನಿ, ಸಖತ್ತಾಗಿದೆ. ಹ್ಞೂ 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 ಸೂಪರ್ಬ್. ನಿಜವಾಗ್ಲೂ ಯಾವ ವ್ಯತ್ಯಾಸನೂ ಇಲ್ಲ, ಅಷ್ಟೇ ಹೆಲ್ದಿ. ಸೊ ಇವತ್ತು ನಾನು ಹೆಡ್ ಬಾತ್ ತೆಗೆದುಕೊಂಡೆ, ಒಂದು ಹೇರ್ ರೆಮಿಡಿ ಮಾಡಿಕೊಂಡು ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿ ಹೆಡ್ ಬಾತ್ ತೆಗೆದುಕೊಂಡೆ. ರಿಸಲ್ಟ್ ಕೂಡ ಬಂದಿದೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಳ್ತೀನಿ, ನೆಕ್ಸ್ಟ್ ಕ್ಲಿಪ್ಪಿಂಗ್ ತಕ್ಕೊಂಡು. ಇವತ್ತು ಡೈಲಿ ವ್ಲಾಗ್ ನಡೀತಾ ಇದೆ. ಮಮ್ಮಿ ಏನೋ ಯಾವುದೋ ವೀಡಿಯೋ ನೋಡ್ತಾ ಇದ್ದಾರೆ. ಆಶು ಕೂಡ ಇನ್ನೇನು ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ, ಕ್ಲಾಸಸ್ ರೆಡಿ ಆಗ್ತಾ ಇದ್ದಾನೆ. ಸೊ ಸ್ವಲ್ಪ ಹೊತ್ತಿಗೆ ಸ್ಟೂಡೆಂಟ್ಸ್ ಬಂದುಬಿಡ್ತಾರೆ. ಕಾಫಿ ಕೂಡ ಆಯಿತು. ಆಶು ಆಲ್ರೆಡಿ ಯಾವ ಸಬ್ಜೆಕ್ಟ್ ತಗೊಳ್ಳಿ ಮಮ್ಮಿ, ಸೈನ್ಸ್ ತಗೊಳ್ಳ ಮ್ಯಾಥ್ಸ್ ತಗೊಳ್ಳ ಅಂತ ಡಿಸ್ಕಸ್ ನಡೀತಾ ಇತ್ತು ಇಷ್ಟೊತ್ತು. So he has you no no don't touch,
어, 밝았다.
no we need no no it's okay, let it be there.
Sunlight. Sunlight.
If you want you take out that pin. With pin you have to stick that outside to that rope. ಒಂದು ಒಂದು ಕ್ಯಾಪ್ ಇದೆ, ಗಿವ್ that. ಈ ಕ್ಯಾಪ್ ಅವ್ನಿಗೆ ಬೇಕಂತೆ, ಮಮ್ಮಿ ವಾಶ್ ಮಾಡಿಕೊಟ್ಟಿದ್ದಾರೆ. ಸೊ ಮಮ್ಮಿ ಇಲ್ಲೇ ಅದನ್ನ ಒಣಗಾಕಿದ್ರು, ಮಮ್ಮಿ ಹೊರಗಡೆ ಹೋಗಿ ಒಣಗಾಕ್ಲ ಅಂತ. Go keep that for dry. ಹೌದಾ? ಸೊ ಈ ರೀತಿ ಇದೆ ನಡೀತಾ ಇದೆ ಫ್ರೆಂಡ್ಸ್. ಹೇಳಬೇಕು ಅಂದರೆ ನಿಜವಾಗಿಯೂ ಇನ್ನೂ ಸ್ವಲ್ಪ ಟಯರ್ಡ್ನೆಸ್ ಇದೆ, ಎದಕ್ಕೂ ಮೋಡೇ ಇಲ್ಲ. ಮೈನೋವು ತುಂಬಾ ಮೈನೋವು ಇದೆ. ಟ್ಯಾಬ್ಲೆಟ್ಸ್ ಎಲ್ಲ ಆಗೋಯ್ತು. ನಿಮಿಷ, ಹ್ಞೂ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿ ಆಯಿತು. ಅವ್ರು ಬೇರೆ ಮನೇಲಿಲ್ಲ. ಅಮೌಂಟ್ ಹಾಕ್ರಿ, ನಾನು ಹೋಗಿ ಟ್ಯಾಬ್ಲೆಟ್ಸ್ ಕೊಂಡ್ಕೊಂಬರ್ತೀನಿ, ಅಥವಾ ಇ ಸಿ ಜಿ ಆದರೂ ಚೆಕಪ್, ಇ ಸಿ ಜಿ ಮಾಡಿಸೋಂಥ ನೆಸೆಸಿಟಿ ಇಲ್ಲ ಅಂತ ಅಂದ್ಕೊಳ್ತೀನಿ.
ಇ ಸಿ ಜಿ ಮಾಡಿಸೋ ನೆಸೆಸಿಟಿ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಅಂತ ಏನು ಪ್ರಾಬ್ಲಮ್ ಆಗಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಆವಾಗಲೇ ಹೇಳಿದ್ನಲ್ಲ, let's hope for good. ಈ ರೀತಿ ಆಯಿತು. ಮುಂದಿನ ವೀಡಿಯೋಗಳಲ್ಲಿ ಸ್ವಲ್ಪ ಸರ್ಪ್ರೈಸ್ ವೀಡಿಯೋಸ್ ಕೂಡ ನಿಮಗೋಸ್ಕರ ಕಾಯ್ತಾ ಇರುತ್ತೆ. Let's hope for good, ಎಲ್ಲ ಚೆನ್ನಾಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಕ್ಲಾಸಸ್ ಇಲ್ಲದೆ ಅದು ನಿಜವಾಗಿಯೂ ಸ್ವಲ್ಪ ನ್ಯಾಪ್ ತೊಗೊಂಡ್ಬರ್ತಾ ಇದ್ದೆ. ಯಾಕೋ ತುಂಬ ಟೈರ್ಡ್ನೆಸ್ ಆಗ್ತಿದೆ, ಮೆಂಟಲಿ ಫಿಸಿಕಲಿ ಸಖತ್ತು ಏನೋ ಒಂದು ರೀತಿ ಆಗ್ತಾಯಿದೆ. ಕ್ಲಾಸಸ್ ತೊಗೊಂಡು ಸ್ವಲ್ಪ ನ್ಯಾಪ್ ತೊಗೊಳ್ತೀನಿ. ಕ್ಲಾಸಸ್ ಮುಗಿಯೋಷ್ಟೊತ್ತಿಗೆ ಬೇಕು, two to two and half hours ಬೇಕು. ಈ ರೀತಿ ಹೇಳ್ತಾ ಮಮ್ಮಿ ಅಸ್ತು ಬಂದ ಅಂತ ಅನ್ಸುತ್ತೆ, ಅಸ್ತು ಬಂದ ಅಂತ ಅನ್ಸುತ್ತೆ.